ಸೌಜನ್ಯನ ಹೆಸರು ಇಟ್ಕೊಂಡು, ಸೌಜನ್ಯನ ಪ್ರಕರಣವನ್ನ ಇಟ್ಕೊಂಡು ನೀವು ಪೂರ್ಣ ಪ್ರಮಾಣದಲ್ಲಿ ಧರ್ಮಸ್ಥಳ ಮತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳನ್ನ ಟಾರ್ಗೆಟ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ನೀವು ಮಾಡ್ತಿರೋಂಥದ್ದು ಯಾವುದೋ ಯೂಟ್ಯೂಬ್ ಅಲ್ಲಿ ಕುತ್ಕೊಂಡು, ಯಾವುದೋ ನಾಲ್ಕು ಗೋಡೆ ಮಧ್ಯದಲ್ಲಿ ಕುತ್ಕೊಂಡು ಟಾರ್ಗೆಟ್ ಮಾಡುವಂತ ಕೆಲಸ ಮಾಡ್ತಿದ್ದೀರಿ. ಪಾಯಿಂಟ್ ಮಾಡ್ಕೊಳ್ಳಿ, ಸಮೀರ್ ಅನ್ನೋನು ಅಜ್ಮೀರ್ ದರ್ಗಾಕ್ಕೆ ಹೋಗ್ತಾನೆ. ಆತನ ಹುಟ್ಟಿದಬ್ಬ ಅಂತೇಳಿ ಅಜ್ಮೀರ್ ದರ್ಗಾಕ್ಕೆ ಹೋದಾಗ ಅಜ್ಮೀರ್ ದರ್ಗಾದಲ್ಲಿ ಆತನ ಬರ್ಡೇಯನ್ನ ಸೆಲೆಬ್ರೇಷನ್ ಮಾಡ್ಕೊಂಡು ಅಲ್ಲಿಂದ ಬಂದ ತಕ್ಷಣನೇ ಬೂಮ್ ಅಂತೇಳಿ ನೀವು ಧರ್ಮಸ್ಥಳದ ಒಂದು ವಿಡಿಯೋನ ಮಾಡ್ತಾನೆ, ದೂತ ಅಂತೇಳಿ. ಪೊಲೀಸ್ ಆಫೀಸರ್ ಆಗಿರ್ತಾನೆ, ಅವನೇ ಲಾಯರ್ ಆಗಿರ್ತಾನೆ, ಅವನೇ ತೀರ್ಪು ಕೊಡುವಂತ ಜಡ್ಜು ಕೂಡ ಆಗಿ ಈ ತರದ ಒಂದು ಸ್ಟೇಟ್ಮೆಂಟ್ ಅನ್ನ ಅವನ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕ್ತಾನೆ. ಅದಕ್ಕೆ ಬೆಂಬಲವಾಗಿಲ್ಲ ಅಂತವ್ರು ಮತ್ತೆ ಯಾರು ಅಂದ್ರೆ ಅದೇ ಗಿರೀಶ್ ಮಟ್ಟಣ್ಣವರ್, ಅದೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಈಗ ಕೊಡ್ತೀನಿ, ನಾಳೆ ಕೊಡ್ತೀನಿ, ನಾಡ್ ಕೊಡ್ತೀನಿ, ಇವಾಗ ಬಿಡ್ತೀವಿ, ಇದೇ ಆಗುತ್ತೆ. ಮೊಬೈಲ್ ನಲ್ಲಿ ಸಾಕ್ಷಿ ಇದೆ ಅಂತ ಅಷ್ಟೇ, ಮೊಬೈಲ್ ನಲ್ಲಿ ಮಾತ್ರ ಸಾಕ್ಷಿ ಇದೆ. ಒಬ್ಬ ಅನಾಮಿಕ ಒಂದು ತಲೆ ಬುರುಡೆಯನ್ನ ಇಟ್ಕೊ ಬಂದ, ಇಲ್ಲಿ ನಾನು ಸಾವಿರಾರು ಹೆಣವನ್ನು ಹೂತಿಟ್ಟಿದ್ದೀನಿ ಅಂತ ಹೇಳ್ತಾನೆ. ನೇರವಾಗಿ ವೀರೇಂದ್ರ ಹೆಗ್ಗಡೆ ಅವರ ಹೆಸರನ್ನ ಮತ್ತು ಅವರ ತಮ್ಮನ ಹೆಸರನ್ನ ತಗೊಂಡು, ಧರ್ಮಸ್ಥಳದ ಹೆಸರನ್ನ ತಗೊಂಡು ಟಾರ್ಗೆಟ್ ಮಾಡಿ ಮಾತಾಡ್ತಾನೆ. ಅವನಿಗೆ ಭೀಮಾ ಅಂತ ಹೆಸರು ಬೇರೆ ಇಡೋದು ಇದೇ ಸಮೀರ್. ಸಮೀರಿಗೂ ಧರ್ಮಸ್ಥಳಕ್ಕೂ ಏನ್ ನೆಂಟು, ಏನ್ ಸಂಬಂಧ? ಎಲ್ಲಿರೋದು ಸಮೀರ್? ಎಲ್ಲಿರೋದು? ಖಾಸಗಿ ಚಾನಲ್ ಅವನ್ನ ಒಂದು ಡಿಬೇಟ್ ಕರೆದ್ರೆ ಹೋಗ್ಲಿಕ್ಕಾಗಲ್ಲ. ಅವನಿಗೆ ಸರಿ ಸಮಾನ ಅವ್ರು ಇರ್ಬೇಕಂತ. ಸರಿ ಸಮಾನ ಯಾರು ಅಂತ ಕೇಳಿದ್ರೆ ವೀರೇಂದ್ರ ಹೆಗ್ಗಡೆ ಅವರು ಕುತ್ಕೊಂಡು ಡಿಬೇಟ್ ಅಲ್ಲಿ ಬರ್ಬೇಕಂತ ಅವಾಗ ಬಂದು ಕುತ್ಕೊಂತಾರೆ. ಯಾರು ಈ ಚೈಲ್ಡ್? ಈ ಚೈಲ್ಡ್ ಗಳಿಗೆಲ್ಲ ವೀರೇಂದ್ರ ಹೆಗ್ಗಡೆ ಬರ್ಬೇಕು. ಡಾಕ್ಟರೇಟ್ ಕೊಡ್ಬೇಕಾದ್ರೆ ಇವ್ನಿಗೆ ಚಡ್ಡಿ ಹಾಕೋದ್ ಗೊತ್ತಿರ್ಲಿಲ್ಲ. ಇದೇ ಕಲಬುರ್ಗದಲ್ಲಿ ಐದು ವರ್ಷದ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿ ಅತ್ಯಾಚಾರ ಮಾಡಿದ್ನಲ್ಲ ಮೌಲಿ ಮಸೀದಿ ಒಳಗಡೆ, ಅದನ್ನ ಯಾಕೆ ವಿಡಿಯೋ ಮಾಡ್ಲಿಲ್ಲ? ನೆನಪಿಟ್ಕೊಳ್ಳಿ, ಮೂರೇ ದಿನ ಮೂರೇ ದಿನ ಇದ್ದಿದ್ದ ಅವನು ಇದ್ರಲ್ಲಿ ಯೂಟ್ಯೂಬ್ ನಲ್ಲಿ. ಇವತ್ತು ಚೆಕ್ ಮಾಡಿದ್ರೆ ನಿಮ್ಗೆ ಆ ವಿಡಿಯೋ ಸಿಗೋದಿಲ್ಲ, ಅಜ್ಮೀರ್ ದರ್ಗದ ವಿಡಿಯೋ ಸಿಗಲ್ಲ. ಯಾಕೆ? ಸ್ಮಶಾನದಲ್ಲಿ ಅಸ್ಥಿ ಪಂಜರ ಸಿಗ್ದಲ್ಲ, ಇನ್ನೇನ್ ಮುತ್ತುರತ್ನ ಸಿಗುತ್ತೆ ಅಲ್ಲಿ. ಎಸ್ ಡಿ ಪಿ ಐಗೂ ಧರ್ಮಸ್ಥಳಕ್ಕೂ ಏನ್ ಸಂಬಂಧ ಪ್ರತಿಭಟನೆ ಮಾಡ್ಲಿಕ್ಕೆ? ಅಂದ್ರೆ ಇದೆಲ್ಲ ಪೂರ್ವ ನಿಯೋಜಿತ. ಅದಕ್ಕೆ ಸರ್ಕಾರದ ಹಣವನ್ನ ಪೋಲ್ ಮಾಡಿದ್ದೆ, ಅದು ನಮ್ ತೆರಿಗೆ ರೀ, ನಮ್ ತೆರಿಗೆನ ಹಣ ಪೋಲ್ ಮಾಡಿದ್ದೆ, ಅದನ್ನ ಯಾರು ಬರ್ಸ್ಕೊಡೋದು? ಯಾರು ಎಸ್ ಐ ಟಿ ರಚನೆ ಆಗ್ಬೇಕು ಅಂತ ಆಗ್ರಹ ಮಾಡಿದ್ರಲ್ಲ, ಅವ್ರ ಕೈಲಿ ಇಸ್ಕೊಳ್ಬೇಕು ಇದನ್ನ, ಅವ್ರ ಕೈಲಿ ವಸೂಲಿ ಮಾಡಿ. ಇದು ನಮ್ ತೆರಿಗೆ ಹಣ. ಬಾಂಬ್ ಇಟ್ಟಿದ್ದು ನಾನೇ ಅಂತ ಹೇಳಿದಂತ ವ್ಯಕ್ತಿಗೆ ಶಿಕ್ಷೆ ಆಗ್ಲಿಲ್ಲ ಅಂದ್ರೆ ಹಾಗಾದ್ರೆ ಏನು? ಗಿರೀಶ್ ಮಟ್ಟಣ್ಣವರು ಆತನೇ ಹೇಳ್ಕೊಂಡಿದ್ದಲ್ವಾ ನಾನೇ ಬಾಂಬ್ ಇಟ್ಟಿದ್ದು ಅಂತ ಹೇಳಿ, ಆತನ ಕೇಸ್ ಹಾಕಿ ಖುಲಾಸೆ ಆಯ್ತು. ಸೌಜನ್ಯ ನ್ಯಾಯ ಕೊಡಿಸ್ತೀನಿ ಅಂತ ಬಂದು ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡುವಂತ ವ್ಯಕ್ತಿ ಈತ. ಇವನಿಗೆ ಎಲ್ಲಿ ಫಂಡಿಂಗ್ ಆಗ್ತದೆ ಈತನಿಗೆ? ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬ್ಯಾಕ್ ಗ್ರೌಂಡ್ ನೀವು ತಿಳ್ಕೋಬೇಕು. ಸುಮ್ ಸುಮ್ನೆ ಒಂದ್ ಕಡೆ ಯಾರೋ ಹೇಳಿದ್ರು ಅಂತ ಹೇಳಿ ಆರೋಪ ಮಾಡೋದಿಲ್ಲ, ವಿಮರ್ಶೆ ಮಾಡಿ, ವಿಮರ್ಶೆ ಮಾಡ್ಕೊಂಡು ನೂರಕ್ಕೆ ನೂರು ಸೌಜನ್ಯಗೆ ನ್ಯಾಯ ಸಿಗ್ಬೇಕು, ಅದ್ರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡ್ತಿರೋದು ಯಾಕೆ ಅನ್ನೋ ಪ್ರಶ್ನೆ ಮಾಡ್ಬೇಕು ನೀವು. ಏನು ಧರ್ಮಸ್ಥಳದ ವಿಷಯವಾಗಿ ಒಂದಷ್ಟು ಗೊಂದಲಗಳು ಇವತ್ತು ಸೃಷ್ಟಿಯಾಗಿದೆ. ಹಾಗೆ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡ್ತಿರೋದು ನಮಗೆಲ್ಲ ಕಣ್ಣೆದುರಿಗೆ ಭಾಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸೌಜನ್ಯ ಹತ್ಯೆ ಮತ್ತು ಅತ್ಯಾಚಾರ ಪ್ರಕರಣಕ್ಕೆ ನೂರಕ್ಕೆ ನೂರು ಸೌಜನ್ಯಕ್ಕೆ ಸೌಜನ್ಯಳಿಗೆ ನಮ್ಮನೆ ಮಗಳು ಅಂತೇಳಿ ಆಕೆಗೆ ನ್ಯಾಯ ಸಿಗಬೇಕು, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಹಾಗಂತ ಸೌಜನ್ಯನ ಹೆಸರು ಇಟ್ಕೊಂಡು, ಸೌಜನ್ಯನ ಪ್ರಕರಣವನ್ನು ಇಟ್ಕೊಂಡು ನೀವು ಪೂರ್ಣ ಪ್ರಮಾಣದಲ್ಲಿ ಧರ್ಮಸ್ಥಳ ಮತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳನ್ನು ಟಾರ್ಗೆಟ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಯಾವ ರೀತಿ ಟಾರ್ಗೆಟ್ ಮಾಡ್ತಿದ್ದೀರಾ ನೀವು? ನೀವು ಮಾಡ್ತಿರೋಂಥದ್ದು ಯಾವುದೋ ಯೂಟ್ಯೂಬಲ್ಲಿ ಕುತ್ಕೊಂಡು, ಯಾವುದೋ ನಾಲ್ಕು ಗೋಡೆ ಮಧ್ಯದಲ್ಲಿ ಕುತ್ಕೊಂಡು ಟಾರ್ಗೆಟ್ ಮಾಡುವಂಥ ಕೆಲಸ ಮಾಡ್ತಿದ್ದೀರಿ. ಯಾರ್ಯಾರೋ ಬರ್ತಾರೆ, ಸೌಜನ್ಯನ ಪರ ಅಂತ ಹೇಳ್ತಾರೆ, ಅವ್ರ ಹತ್ರ ಸಾಕ್ಷಿಗಳಿದೆ ಅಂತ ಹೇಳ್ತೀರಿ. ಸಾಕ್ಷಿಗಳನ್ನು ಪೊಲೀಸ್ನವರಿಗೆ ಇವತ್ತಿನವರೆಗೂ ನೀವು ಒದಗಿಸಲ್ಲ. ಸಂಜಯ್ ರಾವನ್ನನ್ನು ಸಾರಿ ಸಂತೋಷ್ ರಾವನ್ನನ್ನು ಅರೆಸ್ಟ್ ಆಗ್ತಾನೆ. ಸಂತೋಷ್ ರಾವ್ ಅರೆಸ್ಟ್ ಆದಾಗ ಆತನ ಮೇಲೆ ಎಲ್ಲ ರೀತಿಯ ತನಿಖೆ ಆಗುತ್ತೆ. ಆದರೆ ಕೇಸ್ ಖುಲಾಸೆ ಆಗಿ ಸಂತೋಷ್ ರಾವ್ ಆಚೆ ಬರ್ತಾನೆ. ಬಂದ ತಕ್ಷಣವೇ ಕೆಲವೇ ದಿನಗಳಲ್ಲಿ ಯಾರು ಈ ಸಮೀರನ್ನನ್ನು ಪಾಯಿಂಟ್ ಮಾಡ್ಕೊಳ್ಳಿ, ಸಮೀರನ್ನನ್ನು ಅಜ್ಮೀರ್ ದರ್ಗಾಕ್ಕೆ ಹೋಗ್ತಾನೆ. ಯಾವಾಗ ಹೋಗ್ತಾನೆ? ಆತನ ಹುಟ್ಟಿದಬ್ಬ ಅಂತೇಳಿ ಅಜ್ಮೀರ್ ದರ್ಗಕ್ಕೆ ಹೋದಾಗ ಅಜ್ಮೀರ್ ದರ್ಗಾದಲ್ಲಿ ಆತನ ಬರ್ಡೇಯನ್ನು ಸೆಲೆಬ್ರೇಷನ್ ಮಾಡಿಕೊಂಡು ಅಲ್ಲಿಂದ ಬಂದ ತಕ್ಷಣವೇ ಬೂಮ್ ಅಂತೇಳಿ ನೀವು ಧರ್ಮಸ್ಥಳದ ಒಂದು ವಿಡಿಯೋವನ್ನು ಮಾಡ್ತಾನೆ, ದೂತ ಅಂತೇಳಿ. ದೂತ ಅನ್ನೋ ಒಂದು ಚಾನಲನ್ನು ಮಾಡಿಕೊಂಡು ಅದರಲ್ಲಿ ಧರ್ಮಸ್ಥಳವನ್ನು ವಿರುದ್ಧವಾಗಿ ಅಲ್ಲಿನ ಹೆಗ್ಡೆಯವರ ಅಂದರೆ ವೀರೇಂದ್ರ ಹೆಗ್ಡೆಯವರ ವಿರುದ್ಧವಾಗಿ, ಧರ್ಮಸ್ಥಳ ವಾತಾವರಣ ಊರಿನ ವಿರುದ್ಧವಾಗಿ ಒಂದು ವಿಡಿಯೋನ ಮಾಡ್ತಾನೆ. ಸನ್ ಸೌಜನ್ಯವನ್ನು ಹತ್ಯೆ ಮಾಡಿದವರು ಇಂತಾರೆ ಅಂತೇಳಿ ಆತ ಯಾವ ರೀತಿ ಮಾಡ್ತಾನೆ ಅಂದರೆ, ಅವನೇ ಪೊಲೀಸ್ ಆಫೀಸರ್ ಆಗಿರ್ತಾನೆ, ಅವನೇ ಲಾಯರ್ ಆಗಿರ್ತಾನೆ, ಅವನೇ ತೀರ್ಪು ಕೊಡೋಂಥ ಜಡ್ಜು ಕೂಡ ಆಗಿ ಈ ಥರದ ಒಂದು ಸ್ಟೇಟ್ಮೆಂಟನ್ನು ಅವನ ಏನು ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾನೆ. ಅದು ಹಾಕಿದ ತಕ್ಷಣವೇ ತಣ್ಣಗಿದ್ದಂಥ ಅಲ್ಲಿನ ಊರಿನ ವಾತಾವರಣವನ್ನು ಮತ್ತೆ ಕಲ್ಕುವಂಥ ಕೆಲಸವನ್ನು ಈ ಸಮೀರ್ ಮಾಡ್ತಾನೆ. ಅದಕ್ಕೆ ಬೆಂಬಲವಾಗಿ ನಿಲ್ಲುವಂಥವ್ರು ಮತ್ತೆ ಯಾರು ಅಂದರೆ ಅದೇ ಗಿರೀಶ್ ಮಟ್ಟಣ್ಣವ್ರು, ಅದೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಇವರಿಬ್ಬರು ಗಿರೀಶ್ ಮಟ್ಟಣ್ಣವರು ಮತ್ತು ಯಾರು ಮಹೇಶ್ ಶೆಟ್ಟಿ ತಿಮರೋಡಿ ಇರ್ತಾರಲ್ಲ, ಅವ್ರ ಹತ್ರ ಸಾಕ್ಷಿ ಇದೆಯಂತೆ. ಸಾಕ್ಷಿನ ಕೊಡಿ ಅಂತ ಹೇಳಿದರೆ ಇವತ್ತಿನವರೆಗೂ ಸಾಕ್ಷಿನ ಕೊಡಲ್ಲ. ಈಗ ಕೊಡ್ತೀನಿ, ನಾಳೆ ಕೊಡ್ತೀನಿ, ನಾಡು ಕೊಡ್ತೀನಿ, ಇವಾಗ ಬಿಡ್ತೀವಿ, ಇದೇ ಆಗುತ್ತೆ. ಮೊಬೈಲ್ನಲ್ಲಿ ಸಾಕ್ಷಿ ಇದೆ ಅಂತ ಅಷ್ಟೇ, ಮೊಬೈಲ್ನಲ್ಲಿ ಮಾತ್ರ ಸಾಕ್ಷಿ ಇದೆ. ಇವರಿಗೆ ಪೊಲೀಸ್ ಇಲಾಖೆ ತನಿಖೆ ಮಾಡ್ತು, ಅದ್ರ ಮೇಲೆ ನಂಬಿಕೆ ಇಲ್ಲ. ಸಿ ಬಿ ಐ ತನಿಖೆ ಮಾಡ್ತು, ಅದ್ರ ಮೇಲೆ ನಂಬಿಕೆ ಇಲ್ಲ. ಮತ್ತೆ ಎಸ್ ಐ ಟಿ ಆಗಬೇಕು, ಎಸ್ ಐ ಟಿ ರಚನೆ ಆಗಬೇಕು ಅಂತ ಆಗ್ರಹ ಮಾಡ್ತಾರೆ. ಎಸ್ ಐ ಟಿ ರಚನೆ ಆಗುತ್ತೆ. ಎಸ್ ಐ ಟಿ ರಚನೆ ಆದಾಗ ಆ ಸಮಯಕ್ಕೆ ಆ ಸಮಯದ ಹಿಂದೆ ಒಬ್ಬ ಅನಾಮಿಕ ಒಂದು ತಲೆಬುರುಡೆಯನ್ನು ಇಟ್ಕೊಬಂದ, ಇಲ್ಲಿ ನಾನು ಸಾವಿರಾರು ಹೆಣವನ್ನು ಹೂತಿಟ್ಟಿದ್ದೀನಿ ಅಂತ ಹೇಳ್ತಾನೆ. ಸಾವಿರಾರು ಹೆಣ. ಅವನಿಗೆ ಹೆಸರನ್ನು ಒಂದು ಟೈಟ್ಲ್ ಕೊಡ್ತಾನೆ. ಯಾರು? ಇದೇ ಸಮೀರು. ಅವನು ಬಂದಿದ್ದಾನೆ ಅಂದ ತಕ್ಷಣ ಆರ್ಟಿಫಿಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡ್ಕೊಂಡು, ಆಧುನಿಕ ತಂತ್ರಜ್ಞಾನವನ್ನು ಯೂಸ್ ಮಾಡಿಕೊಂಡು ನೇರವಾಗಿ ವೀರೇಂದ್ರ ಹೆಗ್ಗಡೆಯವರ ಹೆಸರನ್ನ ಮತ್ತು ಅವರ ತಮ್ಮನ ಹೆಸರನ್ನು ತಗೊಂಡು, ಧರ್ಮಸ್ಥಳದ ಹೆಸರನ್ನು ತಗೊಂಡು ಟಾರ್ಗೆಟ್ ಮಾಡಿ ಮಾತಾಡ್ತಾನೆ ನೇರವಾಗಿ.
ಅವನಿಗೆ ಭೀಮಾ ಅಂತ ಹೆಸರು ಬೇರೆ ಇಡೋದು ಇದೇ ಸಮೀರ್ ಅಂತ. ಸಮೀರಿಗೂ ಧರ್ಮಸ್ಥಳಕ್ಕೂ ಏನು ನೆಂಟು, ಏನು ಸಂಬಂಧ? ಎಲ್ಲಿರೋದು ಸಮೀರ್? ಎಲ್ಲಿರೋದು? ಅವನ ವಿಳಾಸ ಯಾರಿಗಾರ ಗೊತ್ತಾ? ಖಾಸಗಿ ಚಾನಲ್ ಅವನ್ನ ಪ್ರ ಒಂದು ಡಿಬೇಟಿಗೆ ಕರೆದ್ರೆ ಹೋಗ್ಲಿಕ್ಕಾಗಲ್ಲ. ಅವನಿಗೆ ಸರಿ ಸಮಾನವರು ಇರಬೇಕಂತ. ಸರಿ ಸಮಾನರು ಯಾರು ಅಂತ ಕೇಳಿದರೆ ವೀರೇಂದ್ರ ಹೆಗ್ಡೆಯವರು ಕುತ್ಕೊಂಡು ಡಿಬೇಟಲ್ಲಿ ಬರ್ಬೇಕಂತ ಅವಾಗ ಬಂದು ಕುತ್ಕೊಂತಾನಂತೆ. ಯಾರ್ರೀ ಈ ಚೈಲ್ಡು? ಈ ಚೈಲ್ಡ್ಗಳಿಗೆಲ್ಲ ವೀರೇಂದ್ರ ಹೆಗ್ಡೆ ಬರಬೇಕಾ? ಪದ್ಮವಿಭೂಷಣ ಪದ್ಮಭೂಷಣ ಕೊಡಬೇಕಾದ್ರೆ ಅವರಿಗೆ ಡಾಕ್ಟ್ರೇಟ್ ಕೊಡ್ಬೇಕಾದ್ರೆ ಇವನಿಗೆ ಚಡ್ಡಿ ಹಾಕೋದು ಗೊತ್ತಿರಲಿಲ್ಲ ಅಂತ ಸಮೀರು ಅವ್ರು ಸರಿ ಸಮಾನಾಗಿ ಇದ್ದಾರಂತೆ. ಇದೇ ಅಜ್ಮೀರ್ ದರ್ಗದಲ್ಲಿ ಇನ್ನೂರೈವತ್ತು ಹೆಣ್ಣು ಮ ಹಿಂದೂ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರಲ್ಲ, ಅದನ್ನ ವಿಡಿಯೋ ಮಾಡಬೇಕಿತ್ತು, ಅದನ್ನ ಯಾಕೆ ಕೇಳಲಿಲ್ಲ? ಇದೇ ಕಲಬುರ್ಗದಲ್ಲಿ ಐದು ವರ್ಷದ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿ ಅತ್ಯಾಚಾರ ಮಾಡಿದ್ನಲ್ಲ ಮೌಲಿ ಮಸೀದಿ ಒಳಗಡೆ, ಅದನ್ನ ಯಾಕೆ ವಿಡಿಯೋ ಮಾಡಲಿಲ್ಲ? ಅದನ್ನ ಯಾಕೆ ಅವನ ಯೂಟ್ಯೂಬ್ ಚಾನಲ್ನಲ್ಲಿ ಹೇಳ್ಕೊಂಡ್ಲಿಲ್ಲ? ಇದೆಲ್ಲ ವಿರೋಧ ಆಗ್ತಿದ್ದಾಗ ಕೊನೆಗೆ ಎಲ್ಲಿಗೆ ಬಂದ? ಮೂವತ್ತೆರಡು ವರ್ಷದ ನಂತರ ಪ್ರಕರಣ ಬೆಳಕಿಗೆ ಬಂದಿದ್ದು ಮತ್ತು ಶಿಕ್ಷೆ ಆಗಿದ್ದಂಥ ಅಜ್ಮೀರ್ ದರ್ಗದ ಒಂದು ವಿಡಿಯೋ ಮಾಡಿ ಹಾಕ್ತಾ. ನೆನಪಿಟ್ಕೊಳ್ಳಿ, ಮೂರೇ ದಿನ ಮೂರೇ ದಿನ ಇದ್ದಿದ್ದ ಅವನ ಇದರಲ್ಲಿ ಯೂಟ್ಯೂಬ್ನಲ್ಲಿ. ಇವತ್ತು ಚೆಕ್ ಮಾಡಿದ್ರೆ ನಿಮ್ಗೆ ಆ ವಿಡಿಯೋ ಸಿಗೋದಿಲ್ಲ, ಅಜ್ಮೀರ್ ದರ್ಗದ ವಿಡಿಯೋ ಸಿಗಲ್ಲ. ಯಾಕೆ? ಯಾರು ನಿಮ್ಮನ್ನು ಪ್ರಶ್ನೆ ಮಾಡ್ಕೊಂಡಿದ್ದೀರಾ ಯಾಕೆ ಈ ಥರ ಆಗ್ತಿದೆ ಅಂತೇಳಿ? ನಾವೇ ವ್ಯೂಸ್ ಕೊಡೋದು, ಮಿಲಿಯನ್ ಗಟ್ಟಲೆ ವ್ಯೂಸ್ ಕೊಟ್ಟು ಅವನಿಗೆ ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಡ್ತಿರೋದು ಯಾರು? ಇದೇ ಹಿಂದೂಗಳು. ಸರಿ, ಹದಿಮೂರು ಪಾಯಿಂಟ್ ಅವನು ಮಾಡ್ತಾನಲ್ಲ, ಯಾರು ಅನಾಮಿಕ ಬಂದವನು ಎಸ್ ಐ ಟಿ ತಂಡವನ್ನು ಕರ್ಕೊಂಡೋಗಿ ಹದಿಮೂರು ಪಾಯಿಂಟ್ ಮಾಡ್ತಾನೆ. ಸಾವಿರ ಸಾವಿರ ಹೆಣ, ಬಗದಷ್ಟು ಹೆಣಗಳು ಸಿಗ್ತವೆ ಅಂತ ಹೇಳ್ತಾನೆ, ಬಗದಷ್ಟು ಅಸ್ಥಿ ಪಂಜರಗಳು ಸಿಗ್ತವೆ ಅಂತ ಹೇಳ್ತಾನೆ. ಸಿಕ್ಕಿದ್ದೆಷ್ಟು? ಆರನೇ ಪಾಯಿಂಟ್ ಬಿಟ್ಟರೆ ನಿಮಗೆ ಎಷ್ಟು ಹೆಣ ಸಿಕ್ತಲ್ಲಿ? ಆರನೇ ಪಾಯಿಂಟಲ್ಲಿ ಅಲ್ಲಿ ಮಾತ್ರ, ಆರನೇ ಪಾಯಿಂಟಲ್ಲಿ ಮಾತ್ರ ನಿಮ್ಗೆ ಅಸ್ಥಿ ಪಂಜರ ಸಿಕ್ಕಿದ್ದು. ಅಂದರೆ ಸ್ಮಶಾನದಲ್ಲಿ ಹಾಗಾದರೆ ಅಸ್ಥಿ ಪಂಜರ ಸಿಗ್ದಲೆ ಇನ್ನೇನು ಮುತ್ತುರತ್ನ ಸಿಗುತ್ತಾ ಅಲ್ಲಿ? ಮುತ್ತುರತ್ನ ಸಿಗುತ್ತನ್ರಿ? ಯಾಕೆ ಯಾರು ಯೋಚನೆ ಮಾಡಲ್ಲ ಇದನ್ನ? ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ಇದನ್ನ ಸಂಪೂರ್ಣವಾಗಿ ಇವತ್ತು ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಬೇಕು. ಹಿಂದೂಗಳ ಶ್ರದ್ಧಾ ಕೇಂದ್ರ ಶ್ರದ್ಧಾ ಕೇಂದ್ರ ಪುಣ್ಯಕ್ಷೇತ್ರವನ್ನ ಟಾರ್ಗೆಟ್ ಮಾಡಿ ಕಂಪ್ಲೀಟ್ ಆಗಿ ಅದನ್ನ ಸರ್ಕಾರಕ್ಕೆ ಒಪ್ಪಿಸ್ತವ್ರೆ. ಅದ ನಂತರ ಬೇರೆ ಬೇರೆ ಆಕ್ಟಿವಿಟೀಸಿಗೆ ಬಳಸೋ ಬಳಸ್ಕೊಳ್ಳುವಂಥ ಕೆಲಸವನ್ನ ಇವತ್ತು ಬೇರೆ ಕಮ್ಯುನಿಸ್ಟ್ ಆಗಿರ್ಬೋದು, ಮುಸಲ್ಮಾನರಾಗಿರ್ಬೋದು ಮಾಡ್ತಾರೆ. ಇವತ್ತು ಒಂದು ಹಾಸ್ಯಾಸ್ಪದ ಅಂದರೆ, ಭಯೋತ್ಪಾದಕ ಸಂಘಟನೆ ಆಗಿದ್ದಂಥ ಪಿ ಎಫ್ ಐ ನಿಷೇಧಿತ ಅಂಗಸಂಸ್ಥೆ ಆಗಿರೋಂಥ ಅಂಗ ಅಂಗ ಸಂಘಟನೆ ಅಂಗಪಕ್ಷ ಆಗಿರೋ ಎಸ್ ಡಿ ಪಿ ಐ ಇವತ್ತು ಪ್ರತಿಭಟನೆ ಮಾಡ್ತಾ ಇದೆ. ಎಲ್ಲಿ? ಬೆಳ್ತಂಗಡಿಯಲ್ಲಿ. ಎಸ್ ಡಿ ಪಿ ಐಗೂ ಧರ್ಮಸ್ಥಳಕ್ಕೂ ಏನು ಸಂಬಂಧ ಪ್ರತಿಭಟನೆ ಮಾಡಲಿಕ್ಕೆ? ಅಂದರೆ ಇದೆಲ್ಲ ಪೂರ್ವ ನಿಯೋಜಿತ, ಪ್ರಾಯೋಜಿಕವಾಗಿ ಎಲ್ಲರೂ ಕೂತ್ಕೊಂಡು ಒಂದು ತಂಡವನ್ನು ಮಾಡಿಕೊಂಡು ಸಂಪೂರ್ಣವಾಗಿ ಟಾರ್ಗೆಟ್ ಮಾಡುವಂಥದ್ದು. ಇವರೆಲ್ಲ ಪೇಮೆಂಟ್ ಗಿರಾಕಿಗಳು. ಎಲ್ಲೆಲ್ಲಿ ಫಂಡಿಂಗ್ ಆಗ್ತದೆ, ಎಲ್ಲೆಲ್ಲಿಂದ ಫಂಡಿಂಗ್ ಬರ್ತದೆ, ಇದು ಎಸ್ ಐ ಟಿ ಮೊದಲು ತನಿಖೆ ಆಗಬೇಕು.
ಸರಿ, ಆ ಅನಾಮಿಕ ಬರ್ತಾನೆ, ಗುಂಡಿಯನ್ನು ತೋರಿಸ್ತಾನೆ, ಅಲ್ಲೇ ಅಗಿತಾರೆ. ಅವತ್ತಿನ ಕಾರ್ಯ ಕಾರ್ಯಚಟುವಟಿಕೆ ತನಿಖೆ ಅಲ್ಲಿಗೆ ನಿಲ್ಲುತ್ತೆ. ನಂತರ ಅವನು ಎಲ್ಲಿಗೆ ಹೋಗ್ತಾನೆ? ಯಾವುದೋ ಲಾಯರ್ನ ಇಟ್ಕೊಂಡು ಲಾಯರ್ ಜೊತೆ ಹೋಗ್ತಾನೆ. ಜೊತೆಗೆ ತಿಮ್ರು ತಿಮರೋಡಿ ಶೆಟ್ಟಿ ಅವ್ರು ಯಾರು, ಮಹೇಶ್ ಶೆಟ್ಟಿ ಇದಾರಲ್ಲ, ಅವ್ರ ಜೊತೆ ಆ ಟೀಮ್ನ ಸೇರ್ಕೊಳ್ತಾನೆ. ಸಂಜೆ ಮತ್ತೆ ಡಿಸ್ಕಷನ್ ಆಗುತ್ತೆ. ಈ ಯಾರ್ಯಾರು ಇವನು ಗಿರೀಶ್ ಮಟ್ಟಣ್ಣ ಅವರು ಮತ್ತು ಮಹೇಶ್ ಶೆಟ್ಟಿ, ತಿಮರೋಡಿ ಇವರೆಲ್ಲ ಡಿಸ್ಕಷನ್ ಮಾಡಿ ಮತ್ತೆ ಬೆಳಗ್ಗೆ ಬರ್ತಾನೆ. ಮತ್ತೆ ಒಂದು ಹೊಸ ಸ್ಟೇಟ್ಮೆಂಟ್ ಇರುತ್ತೆ. ಏನಾರು ಒಂದು ಸಾವಿರ ಇಲ್ಲ, ಈಗ ನೂರು ಸಿಗುತ್ತೆ ಹಣ, ನೂರಿಲ್ಲ ಹದಿಮೂರು ಪಾಯಿಂಟಲ್ಲೂ ಸಿಗುತ್ತೆ, ಹದಿಮೂರು ಪಾಯಿಂಟಲ್ಲೂ ಇಲ್ಲ. ಕೊನೆಗೆ ಸಿಕ್ಕಿದ್ದೇನು? ಈಗ ಹನ್ನೆರಡು ಪಾಯಿಂಟು ಡಿಗ್ ಮಾಡಿದ್ದಾರೆ, ಅಗ್ದಿದ್ದಾರೆ, ಅದರಲ್ಲಿ ಸಿಕ್ಕಿದ್ದು ಒಂದರಲ್ಲೇ. ಹಾಗಾದರೆ ಇವತ್ತು ಸರ್ಕಾರದ ಹಣ ಅದಕ್ಕೆ ಪೋಲಾಗಿದೆಯಲ್ಲ, ಅದಕ್ಕೆ ಸರ್ಕಾರದ ಹಣವನ್ನು ಪೋಲ್ ಮಾಡಿದ್ದೆ ಅದು ನಮ್ಮ ತೆರಿಗೆ ರೀ, ನಮ್ಮ ತೆರಿಗೆನ ಹಣ ಪೋಲ್ ಮಾಡಿದ್ದೆ, ಅದನ್ನು ಯಾರು ಬರ್ಸ್ಕೊಡೋದು? ಲಕ್ಷಾಂತರ ರೂಪಾಯಿ ಅದಕ್ಕೆ ಇನ್ವೆಸ್ಟ್ ಮಾಡಿದಾರಲ್ಲ ಈಗ, ಅದನ್ನ ಯಾರು ಮಾಡಬೇಕು? ಯಾರು ಎಸ್ ಐ ಟಿ ರಚನೆ ಆಗಬೇಕು ಅಂತೇಳಿ ಆಗ್ರಹ ಮಾಡಿದ್ರಲ್ಲ, ಅವ್ರ ಕೈಲಿ ಇಸ್ಕೊಳ್ಬೇಕು ಇದನ್ನ, ಅವ್ರ ಕೈಲಿ ವಸೂಲಿ ಮಾಡಿ, ಇದು ನಮ್ಮ ತೆರಿಗೆ ಹಣ. ಒಟ್ಟು ಸಂಪೂರ್ಣವಾಗಿ ಇದು ಏನು ಅಂದರೆ ಧರ್ಮಸ್ಥಳವನ್ನು ಸಂಪೂರ್ಣವಾಗಿ ಮುಗಿಸ್ಬೇಕು. ಅಲ್ಲಿ ಬರ್ತಿರೋಂಥ ಇನ್ಕಮ್ ಸೋರ್ಸ್ಗಳನ್ನು ಬೇರೆ ಬೇರೆ ಆ್ಯಕ್ಟಿವಿಟೀಸಿಗೆ ಬಳಸಬೇಕು. ಅಂದರೆ ಸರ್ಕಾರದ ಅಧೀನಕ್ಕೆ ಕೊಡ್ತಾರೋ ಇನ್ನು ಬೇರೆ ಏನು ಮಾಡ್ತಾರೋ ಅಂತೇಳಿ. ಈ ಎಂಟುನೂರು ವರ್ಷದ ಇತಿಹಾಸ ಇರೋವಂಥದ್ದು, ಪಾರಂಪರಿಕವಾಗಿ ಅದನ್ನು ಅವರ ಏನು ಆಡಳಿತವಾಗಿ ಅವರ ವಂಶಸ್ಥರು ಬಂದಿದ್ದಾರೆ. ಏನು ವೀರೇಂದ್ರ ಹೆಗ್ಗಡೆ ಪೂಜೆಯನವರು, ನಾವೆಲ್ಲ ಅವ್ರನ್ನೆಲ್ಲ ನಡೆದಾಡ ದೇವರು ಅಂತ ಭಾವಿಸ್ತಿದ್ದೀವಿ. ಏಕಾಏಕಿ ಇವರು ಬಂದ್ಬಿಟ್ಟು ಒಂದು ಅತ್ಯಾಚಾರ ಕೊಲೆಯ ಪ್ರಕರಣ ಇಟ್ಕೊಂಡು ಬೇರೆ ಬೇರೆ ಆ್ಯಂಗಲಿಗೆ ತಗೊಂಡೋಗ್ತಾರೆ ಅಂದರೆ ಸಾವಿರಾರು ಹೆಣ, ಸಾವಿರಾರು ಜನ ಹತ್ಯೆ ಆಗಿದೆ, ಕೊಲೆ ಮಾಡಿದ್ದಾರೆ ಅಂತೇಳಿ ಎಲ್ಲಿ ಇವತ್ತು ಪ್ರೂವ್ ಮಾಡಬೇಕಲ್ಲ ಇವರು. ಯಾಕೆ ಯಾರು ಒಬ್ಬರು ಬರ್ತಾ ಇಲ್ಲ ಸಾಕ್ಷಿ ಹೇಳಲಿಕ್ಕೆ? ಕಂಪ್ಲೀಟ್ ಇದ್ರ ಬಗ್ಗೆ ಸೂಕ್ತವಾದ ತನಿಖೆ ಆಗಬೇಕು. ಯಾವ ರೀತಿ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದ್ರದ್ದು ಫಂಡಿಂಗ್ ಆಗ್ತಾದೆ, ನೀವು ಅಲ್ಲೇ ತಿಳ್ಕೋಬೇಕು. ಅಂತಾರಾಷ್ಟ್ರೀಯ ಒಂದು ಚಾ ಪತ್ರಿಕೆಯ ಚಾನಲ್ ಆಗಿರೋದ್ರಿಂದ ಅಲ್ಜರಿಯಾ ಅನ್ನೋದ್ರಲ್ಲೇ ಧರ್ಮಸ್ಥಳ ಸುದ್ದಿ ಆಗುತ್ತೆ ಅಂದರೆ ಯೋಚನೆ ಮಾಡಬೇಕಲ್ಲ. ಅದರಲ್ಲಿ ಆ ಚಾನಲಲ್ಲಿ ಯಾವತ್ತೂ ಇದ್ರದ್ದೇ ಆಗಲಿಲ್ಲ. ಅದು ರಾಜಸ್ಥಾನಿನ ಏನು ದರ್ಗಾ ಇದೆ, ಆ ದರ್ಗದಾಗಲಿಲ್ಲ, ನಮ್ಮ ಧರ್ಮಸ್ಥಳ ಸುದ್ದಿ ಆಗುತ್ತೆ, ಫಂಡಿಂಗ್ ಆಗ್ತದೆ ಇವರಿಗೆಲ್ಲ. ಇವತ್ತು ಗಿರೀಶ್ ಮಟ್ಟಣ್ಣವರ ಬಗ್ಗೆ ಹೇಳಬೇಕು ಅಂದರೆ ಬಾಂಬ್ ಇಟ್ಟಿದ್ದು ನಾನೇ ಅಂತ ಹೇಳಿದಂಥ ವ್ಯಕ್ತಿಗೆ ಶಿಕ್ಷೆ ಆಗಲಿಲ್ಲ ಅಂದರೆ ಹಾಗಾದ್ರೆ ಏನು? ಗಿರೀಶ್ ಮಟ್ಟಣ್ಣವರು ಆತನೇ ಹೇಳ್ಕೊಂಡಿದ್ದಲ್ವ ನಾನೇ ಬಾಂಬ್ ಇಟ್ಟಿದ್ದು ಅಂತೇಳಿ, ಆತನ ಕೇಸೇ ಖುಲಾಸೆ ಆಯಿತು. ಈಗ ಸೌಜನ್ಯ ನ್ಯಾಯ ಕೊಡಿಸ್ತೀನಿ ಅಂತ ಬಂದು ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡೋಂಥ ವ್ಯಕ್ತಿ ಈತ. ಇವನಿಗೆ ಎಲ್ಲಿ ಫಂಡಿಂಗ್ ಆಗ್ತದೆ ಈತನಿಗೆ? ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬ್ಯಾಕ್ಗ್ರೌಂಡ್ ನೀವು ತಿಳ್ಕೋಬೇಕು. ಸುಮ್ ಸುಮ್ಮನೆ ಒಂದು ಕಡೆ ಯಾರೋ ಹೇಳಿದ್ರು ಅಂತೇಳಿ ಆರೋಪ ಮಾಡೋದಲ್ಲ, ವಿಮರ್ಶೆ ಮಾಡಿ, ವಿಮರ್ಶೆ ಮಾಡಿಕೊಂಡು ನೂರಕ್ಕೆ ನೂರು ಸೌಜನ್ಯಗೆ ನ್ಯಾಯ ಸಿಗ್ಬೇಕು, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡ್ತಿರೋದು ಯಾಕೆ ಅನ್ನೋ ಪ್ರಶ್ನೆ ಮಾಡ್ಬೇಕು ನೀವು.
ಧರ್ಮಸ್ಥಳನೇ ಯಾಕೆ? ಸಂತೋಷ್ ರಾವ್ ಸಿಂಪಲ್. ಸಂತೋಷ್ ರಾವ್ಗೆ ಹತ್ತ ಸರಿಸುಮಾರು ಹತ್ತರಿಂದ ಹನ್ನೆರಡು ವರ್ಷ ಆತ ಜೈಲಲ್ಲಿದ್ದ, ಸಾಕ್ಷಿ ಇಲ್ಲ ಅಂತೇಳಿ ಖುಲಾಸಾಯದ ಆಚೆ ಬಂದ. ನಾನೊಂದು ಪ್ರಶ್ನೆ ಮಾಡ್ತೇನೆ, ಒಬ್ಬ ಮರ್ಡರ್ ಮಾಡಿದಂಥ ವ್ಯಕ್ತಿ ಖುಲಾಸೆ ಆಗಿದ್ದು ಸಾಕ್ಷಿ ಇಲ್ದಲ್ಲೇ ಆಚೆ ಬಂದಿದ್ದ ಇತಿಹಾಸನೇ ಇಲ್ವಾ ಕಾನೂನಲ್ಲಿ? ಇದೆಯಾ ಇಲ್ವಾ ಹೇಳಿ? ನನ್ನ ಲೈಫಲ್ಲೇ ನಡೆದಿದೆ ರೀ. ನನ್ನ ಸ್ವಂತ ಅಜ್ಜಿ ಕೊಲೆ ಆಗುತ್ತೆ. ಇದೇ ಹಿರೇಕೊಳೆಕೆರೆಯಲ್ಲಿ ಕೊಲೆ ಮಾಡಿದಂಥ ವ್ಯಕ್ತಿಗಳು ಮೂಟೆ ಕಟ್ಟಿ ಇಡ್ತಾರೆ. ಅವರೇ ಆ ಬಾಡಿನ ತೋರಿಸ್ತಾರೆ, ಇಂಥ ಕಡೆ ಮೂಟೆ ಕಟ್ಟಿಗೆ ಹಿರೇಕೊಳೆಕೆರೆಯಲ್ಲಿ ಇಟ್ಟಿದ್ದೀವಿ ಅಂತೇಳಿ. ಆರು ತಿಂಗಳು ಜೈಲಿನಲ್ಲಿ ಇರ್ತಾರೆ, ಬೇಲ್ ಮೇಲೆ ಬರ್ತಾರೆ. ಬೇಲ್ ಆದ ನಂತರ ಕೆಲವು ವರ್ಷಗಳ ನಂತರ ಸಾಕ್ಷಿಗಳಿಲ್ಲ ಅಂತೇಳಿ ಅವ್ರು ಖುಲಾಸೆ ಆಗ್ತಾರೆ. ನನ್ನ ಸ್ವಂತ ತಾಯಿಯ ತಾಯಿ ಆ ಕೇಸ್ನಲ್ಲಿ. ಈ ಥರದ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ಫಸ್ಟು ನಾವುಗಳು ಅರ್ಥ ಮಾಡಿಕೊಂಡು ಇನ್ನಾದರೂ ನಾವು ನ್ಯಾಯ ಯಾವುದು, ಇಲ್ಲಿ ಆಗ್ತಿರುವಂಥ ಹೋರಾಟಗಳ ಹಿಂದೆ ಇರುವ ಹಿನ್ನೆಲೆ ಯಾರು, ಅದನ್ನೆಲ್ಲ ಯೋಚನೆ ಮಾಡಿಕೊಂಡು ಧರ್ಮಸ್ಥಳವನ್ನು ಬಿಟ್ಟು ಸೌಜನ್ಯನ ಸೌಜನ್ಯ ನ್ಯಾಯ ಬೇಕಾ ಅದನ್ನು ಮಾತ್ರ ಮಾತಾಡಿ. ಯಾವುದ್ಯಾವುದೋ ವಿಷಯನ ತಿರ್ಚುವಂಥ ಕೆಲಸ ಮಾಡೋವಂಥದ್ದು, ಯಾವುದೋ ಸ್ಮಶಾನಕ್ಕೆ ಕರ್ಕೊಂಡೋಗಿ ಅಲ್ಲಿ ಹೂತಿಟ್ಟು ಅನಾಥ ಹೆಣಗಳ ಹೂತಿಟ್ಟಿದ್ದು, ಅಲ್ಲೆಲ್ಲ ಪಂಚಾಯಿತಿಯಲ್ಲಿ ಎಲ್ಲ ರೀತಿಯ ರೆಕಾರ್ಡ್ಗಳಿದೆ, ಎಲ್ಲ ರೀತಿಯ ದಾಖಲೆಗಳು ಪೊಲೀಸ್ ಸ್ಟೇಷನ್ನಲ್ಲಿದೆ. ಅಂಥ ಜಾಗಕ್ಕೆ ಕರ್ಕೊಂಡೋಗಿ ತೋರಿಸ್ತಾನೆ ಒಬ್ಬ ವ್ಯಕ್ತಿನ ಅಂತೇಳಿ ತೋರಿಸ್ದಾಗ ಆತನನ್ನು ನಂಬ್ಕೊಳ್ತಿರಲ್ಲ, ಇನ್ನೇನು ಹೇಳಬೇಕು ಅನ್ನೋದೇ ನನಗೆ ಅರ್ಥ ಆಗ್ತಿಲ್ಲ. ಇನ್ನಾದರೂ ನಾವು ಧರ್ಮಸ್ಥಳ ಪರವಾಗಿ ನಿಲ್ಲೋಣ ಅಂತ ಈ ಮೂಲಕ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.